ನೀವು ಇವತ್ತು ಬಂದದ್ದು ಇಲ್ಲಿಗೆ. ನಮ್ಮ ಸಮಸ್ಯೆ ಕೇಳುವವರು ಉಪಾಧ್ಯಕ್ಷರು.
ಮಾಡಲಿಕ್ಕೆ ಸರ್ಕಾರ ಗ್ರಾಮ ಪಂಚಾಯತನ್ನು ರಚಿಸಿರುವಂಥದ್ದಿದೆ. ಗ್ರಾಮ ಪಂಚಾಯತ್ ಸ್ಥಳೀಯವಾಗಿ ಪರಿಹರಿಸಿಕೊಳ್ಳಲಿಕ್ಕೆ ಆಯ್ತಲ್ಲ, ನಾವು ಅದನ್ನು ಪರಿಹರಿಸಲಿಕ್ಕೆ ಯಾವ ರೀತಿಯಲ್ಲಿ ಸಾಧ್ಯ ಉಂಟು ಅದನ್ನು ಮಾಡಬೇಕೇ ಹೊರತು, ಈಗ ನಾನು ಸರ್ಕಾರಿ ಅಧಿಕಾರಿಯಾಗಿ ರೀತಿ ಗ್ರಾಮ ಪಂಚಾಯತ್ನ ಎಲೆಕ್ಟೆಡ್ ಯಾರಿದ್ದಾರೆ, ಚುನಾಯಿತರಾಗಿ ಈ ಒಂದು ಗ್ರಾಮ ಪಂಚಾಯತ್ನ ಕಾರ್ಯಗಳನ್ನು ನಿರ್ವಹಿಸುವಂಥವರು, ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಆ ಇದರಲ್ಲಿ ಚುನಾಯಿತರಾಗಿದ್ಕೊಂಡು ಅದರ ಪ್ರಕಾರವಾಗಿ ಇದ್ದುಕೊಂಡು ನಾವು ಸರ್ಕಾರದ ಇದರ ವಿರುದ್ಧ ಅದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳುವಂಥದ್ದು ರೀತಿಯಲ್ಲಿ ಮಾತಾಡುವಂಥದ್ದು ಸಲ್ಲದು, ಮಾಡಬಾರ್ದು ಅಂತ ಹೇಳಿ.
ಅಲ್ಲ, ನಾವೇ ಅಲ್ಲ, ನಾನು ಹೇಳುದು ಕೇಳಿ.
ನೀವು ಯಾಕೆ ಸಮರ್ಥನೆ ಮಾಡ್ತಿದ್ದೀರಾ?
ಇವರು ಇದಾದ್ರು ಮೆಂಬರ್ಸ್ ಆದದ್ದು. ಇಲ್ಲಿ ಇರ್ತಕ್ಕಂಥ 9 ಮಂದಿ ಮೆಂಬರ್ಗಳು ಕೂಡ ಅಲ್ಲ ಮೆಂಬರ್ ಆದದ್ದಲ್ಲ, ಎಲ್ಲ ಓಟ್ ಹಾಕಿ ಮೆಂಬರ್ ಆದದ್ದು. ಜನರ ಸಮಸ್ಯೆಗೆ ಸ್ಪಂದಿಸಲಾಗ್ತದೆ. ಹಾಕಿದ್ರೆ ಮತ್ತೆ ಹಾಕ್ಬೇಕು ಅವ್ರು. ಮತ್ತೆ ಅವ್ರು ಕಂಡೀಷನ್ ಕ್ರಿಯೇಟ್ ಮಾಡ್ಬೇಕು.
ಖಾಲಿ ಗ್ರಾಮ ಸಭೆ ಮಾಡಿದ್ದು ಮಾತ್ರ. ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ ಇದೆ, ವಿದ್ಯುತ್ತಿನ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆ, ಶಿಕ್ಷಣ ಸಮಸ್ಯೆ ಇದೆ, ಚರಂಡಿ ವ್ಯವಸ್ಥೆ, ಅದೇ ರೀತಿ ರಸ್ತೆ, ಸೇತುವೆ ಎಲ್ಲ ಸಮಸ್ಯೆಗಳಿವೆ. ಯಾವ ಪರಿಹಾರ ಇಲ್ಲ. ಫಂಡಿಂಗ್ ಬರ್ಬೇಕಲ್ಲ ಇಲಾಖೆಯಿಂದ, ಹಣ ಬಿಡುಗಡೆ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಕೆಲಸ ಆಗ್ಬೇಕಾದ್ರೆ ಹಣ ಬಿಡುಗಡೆ ಆಗ್ಬೇಕು.
ಅವ್ರು ಬರ್ತಾರ ಜನಗಳ ಸಮಸ್ಯೆ ಕೇಳಲಿಕ್ಕೆ? ಸಮಸ್ಯೆ ಆಗ್ತದೆ. 24 ಸಮಸ್ಯೆಗಳು ಬಂದು
ನಾವು ಇವರ ಹತ್ರ ಕೇಳುವುದಲ್ಲ.
ಮಾತಾಡುದು ಜನಗಳು.
ಪತ್ರಕರ್ತರೇ, ಈಗ ಬರೆಯೋಣ ತಗೊಂಡ ಗ್ರಾಮ ಸಭೆ ಜನ ಹೋಗ್ತಂತೆ.
ತಪ್ಪನ್ನು ಹೇಳ್ಬೇಕಾದ್ರೆ ಮತ್ತೆ ನಾವು ಯಾಕೆ ನಮ್ಮನ್ನು ಕೇಳ್ತಾರಲ್ಲ ಜನರು, ನಮ್ಮನ್ನು ಕೇಳ್ತಾರೆ. ನೀವು ಮಾತಾಡೋದು ಸರಿ ಇಲ್ಲ ಅಂತ ಇವ್ರು ಹೇಳ್ತಾರಲ್ಲ.
ಅಲ್ಲ ಅಲ್ಲ.
ಜನಗಳು ಅವರನ್ನಲ್ಲ, ನಾವು ಇವರನ್ನು
ಅಲ್ಲ, ಈಗ ಬೇಡ ಅಂತ ಆಯ್ತಲ್ಲ, ಇನ್ನು ಬರೋದಿಲ್ಲ ಅಲ್ಲಿ. ಈಗ ಒಂದು ಬೇಡ ಬೇಡ, ಒಂದು ವಾರ ಆಗಲಿ, ಅಧಿಕಾರಿಗೆ ಗೊತ್ತಾಗ್ಬೇಕು.
911 ದಾನ ಹಾಕುಜಿ. ನಾವು ನಮ್ಮ ನೋವನ್ನು ನಾವು ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ನೀವು ಅಧಿಕಾರಿಗಳು, ನೀವು ಜನಪ್ರತಿನಿಧಿ, ನಾವು ಹೇಳ್ಬಾರ್ದು. ಸತ್ಯವನ್ನು ನಾವು ಹೇಳುದು. ಯಾಕೆ ಅಂತ ಹೇಳಿದ್ರೆ, ನಾವು ಬೆಳಿಗ್ಗೆ 7:30 ಗಂಟೆಗೆ ಕುಪ್ಪೆಪದವು ಜಂಕ್ಷನ್ಗೆ ಬರ್ತೇವೆ. ಬಂದ ಕೂಡಲೇ ಪ್ರತಿಯೊಂದು ಸಮಸ್ಯೆಗೆ ನಾವು ಮತ್ತು ಇವರು ನಮ್ಮ ಸದಸ್ಯರು ಎರಡು ಜನ ನಾವು ಬೆಳಿಗ್ಗೆ ಬರ್ತೇವೆ. ನಮ್ಮ ಸಮಸ್ಯೆಗೆ ಪ್ರತಿಯೊಂದು ಇದ್ರೆ ನಮ್ಮ ಹತ್ರ ಬರ್ತಾರೆ. ಬರುವಾಗ ನಾವು ನಮ್ಮನ್ನು ಪಬ್ಲಿಕ್ನಲ್ಲಿ ತರಟೆ ತೆಗಿತಾ ಇದ್ದಾರೆ ಪಬ್ಲಿಕ್ ಜನ ಸಾರ್ವಜನಿಕರ ಮುಂದೆ. ಆವಾಗ ನಮ್ಮ ನೋವನ್ನು ನಾವು ಯಾರ ಹತ್ರ ಹೇಳ್ಬೇಕು? ನಮ್ಮ ನೋವನ್ನು ಯಾರ ಹತ್ರ ಹೇಳ್ಬೇಕು? ಇವತ್ತು ನಾನು ಫಸ್ಟ್ ಸದಸ್ಯನಾಗಿರುವಾಗ ಒಂದು ಡೆತ್ ಸರ್ಟಿಫಿಕೇಟ್ 5 ರೂಪಾಯಿ ಇತ್ತು ಒಂದು ಕಾಪಿಗೆ. ಅದರ ನಂತರ 10 ರೂಪಾಯಿ ಇತ್ತು. ಈಗ ಅದೇ ಒಂದು ಡೆತ್ ಸರ್ಟಿಫಿಕೇಟ್ ಒಂದು ಕಾಪಿಗೆ 50 ರೂಪಾಯಿ. ಒಂದು ಒಬ್ಬೊಬ್ಬರಿಗೆ 10 ಕಾಪಿ ಎಲ್ಲ ಬೇಕಾಗ್ತದೆ. ಅವರದ್ದು ಪಿತ್ರಾರ್ಜಿತ ಆಸ್ತಿ ಇದ್ರೆ ಅದಕ್ಕೆ ಒಂದೊಂದು ಒರಿಜಿನಲ್ ಕಾಪಿ ಬೇಕಾಗ್ತದೆ. ಬೇಕಾಗುವುದು ಅದು ಜೆರಾಕ್ಸ್ ಆಗುದಿಲ್ಲ. 10 ಕಾಪಿ 50 ರೂಪಾಯಿ ಸಿಗ್ತಾ ಇರುವಂತ ಈಗ 10 ಕಾಪಿಗೆ 500 ರೂಪಾಯಿ ಆಗಿದೆ. ಇದು ಜನಸಾಮಾನ್ಯರ ಮೇಲೆ ಅನ್ನುವಂಥ ಬರೆ. ಇದನ್ನು ನಾವು ವಿರೋಧಿಸ್ತೇವೆ.
ಇಲ್ಲ.
ಅಧಿಕಾರದ ಈಗ ನಾವು ಅಧಿಕಾರಕ್ಕೆ ಅಂಟಿಕೊಂಡವರ ಅಧಿಕಾರದಿಂದ ಈಗ ಇದ್ದ ವಿಷಯವನ್ನು
ಗೊತ್ತಾಯ್ತಲ್ವಾ? ನಮ್ಮನ್ನು ಜನರು ಯಾಕೆ ಆಯ್ಕೆ ಮಾಡಿದ್ದು? ಸಮಸ್ಯೆಗೆ ಸ್ಪಂದಿಸ್ತಾರೆ ಎಂಬ ಭಾವನೆಯನ್ನು ನಮ್ಮ ಆಯ್ಕೆ ಮಾಡಿದ್ದಾರೆ. ನಿಮ್ಗೆ ಹೆದರಿಕೆ ಇರ್ಬೋದು. ನೀವು ಉದ್ಯೋಗದಲ್ಲಿದ್ದರೆ, ಜಾಬ್ನಲ್ಲಿದ್ದರೆ, ನೀವು ಸರ್ವೆಂಟ್ ಆಗಿದ್ದೀರಿ, ನೀವು ಸರ್ಕಾರದ.
ರಿಸೈನ್ ಇಡಬೇಕು ಅಂತ ಹೇಳಿದ್ರೆ ನಾವು ಅಧಿಕಾರಕ್ಕೆ ಅಂಟಿ ಕೂತ್ಕೊಂಡು ಈಗ ರಿಸೈನ್ ಇಡ್ಲಿಕ್ಕೆ ರೆಡಿ ಇದ್ದೇವೆ, ರಾಜೀನಾಮೆ ಕೊಡ್ಲಿಕ್ಕೆ. ಈಗ ನಮಗೆ ಕೊರೋನಾದ ಸಂದರ್ಭದಲ್ಲಿ 23 ಲಕ್ಷ.
ಈ ಗ್ರಾಮ ಸಭೆಯು ಅಧಿಕಾರಿ ವೃಂದ ಇಲ್ಲದ ಕಾರಣ ಹಾಗೂ ಗ್ರಾಮಸ್ಥರ ಹಲವು ಬೇಡಿಕೆಗಳಿಗೆ ಸ್ಪಂದಿಸುವಂತ ಅಧಿಕಾರಿಗಳು ಇಲ್ಲದ ಕಾರಣ ಈ ಗ್ರಾಮ ಸಭೆಯನ್ನು ರದ್ದುಪಡಿಸಲಾಗಿದೆ.
SC ಅವರಿಗೆ ಎಷ್ಟು, ST ಅವರಿಗೆ ಎಷ್ಟು, ಅಂಗವಿಕಲರಿಗೆ ಎಷ್ಟು, ಸ್ಮಶಾನಕ್ಕೆ ಎಷ್ಟು, ದಾರಿದೀಪಕ್ಕೆ ಎಷ್ಟು, ಘನತ್ಯಾಜ್ಯ ಘನತ್ಯಾಜ್ಯಕ್ಕೆ ಎಷ್ಟು ಅಂತೇಳಿ ಬರ್ತದೆ. ಬಂದು.